ಬೇವು, ಹೊಂಗೆ, ಹಲಸು, ಮಾವು, ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ ಮತ್ತು.
ಹ್ಞೂ. ಅದೆಲ್ಲ ಅಂದರೆ ಒಂದು 20 ಎಕರೆದಲ್ಲಿ ಹಾರ್ಟಿಕಲ್ಚರ್ ಮಾಡಿದ್ದೀರಾ?
ಹಾಂ ಸರ್, ಹಾರ್ಟಿಕಲ್ಚರಲ್ಲಿ ಮೀನ್ಸ್ ನಮಗೆ ಒಂದಷ್ಟು ಕಾಡು ಸಸಿಗಳು ಅಂದರೆ ಬೇವು ಇರ್ಬೋದು, ಆಮೇಲೆ ಒಂದಷ್ಟು ಔಷಧಿ ಗಿಡಗಳು, ಅರ್ಜುನ ಇರ್ಬೋದು, ಅಶ್ವಗಂಧ, ಸ್ವಲ್ಪ ಸ್ಮಾಲ್ ಗಿಡ ಮತ್ತು ದೊಡ್ಡದು.
ಹಾಂ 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 ಮೆಡಿಸಿನ್ ಆ್ಯಂಡ್ ಅರೋಮೆಟಿಕ್ ಪ್ಲ್ಯಾಂಟ್ಸು, ಕಾಡು ಗಿಡಗಳು, ಆ ಥರ ಎಲ್ಲ ಇದು ಮಾಡಿದ್ದೀರಿ.
ಹೌದು ಸರ್, ಹೌದು ಸರ್. ಎಲ್ಲ ಸುಮಾರು ಮೋರ್ ದ್ಯಾನ್ ಒಂದು 50 100ಕ್ಕೆ ಅಬೋವ್ ವೆರೈಟೀಸ್ ನಾವು ಪ್ಲಾಂಟೇಶನ್ ಮಾಡಿದ್ವಿ.
20 ಎಕರೆದಲ್ಲಿ. ಓವರಾಲ್ ಇದು 100 ಎಕರೆ ಪ್ರಾಜೆಕ್ಟಾ?
ಹಾಂ ಸರ್, 100 ಎಕರೆ ಪ್ರಾಜೆಕ್ಟು.
ಹಾಂ,
ಸುಮಾರು ಇಲ್ಲಿ ಕಂಟ ಒಂದು 10,000ರಷ್ಟು ಗಿಡಗಳ ಸಸಿನ ನಾನು ನೆಟ್ಟಿದ್ದೆ, ಪ್ಲಾಂಟೇಶನ್ ಮಾಡಿದ್ದೀವಿ ಆಲ್ರೆಡಿ ಇದರಲ್ಲಿ.
ಇಲ್ಲಿ 100 ಎಕರೆ ಒಟ್ಟೆ ಟೋಟಲ್.
ಹಾಂ, ಮತ್ತು ನ್ಯಾಚುರಲ್ ಆಗಿ ಒಂದಷ್ಟು ಈ ಬೇವು ಇರ್ಬೋದು, ಹೊಂಗೆ ಇರ್ಬೋದು, ಆಟೋಮೆಟಿಕ್ಲಿ ಕೆಲವು ಅಲ್ಲೇ ಗ್ರೋ ಆಗಿದೆ, ಅವ್ನು ಹಾಗೆ ಡೆವಲಪ್ ಮಾಡ್ತಾ ಇದ್ದೀವಿ.
ಹಾಂ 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 ಮಾಡ್ತೀವಿ.
ಮಿಕ್ಕಿರೋ ಅಂಥದ್ದು ನಾವು ಜಸ್ಟ್ ಏನು ಬೆಟ್ಟ ಗುಡ್ಡಗಳಲ್ಲಿ ಇದೆಯಲ್ವಾ, ಇದನ್ನು ಜಸ್ಟ್ ರೌಂಡ್ ಶೇಪಲ್ಲಿ ತಗೊಂಡು ಲ್ಯಾಂಡ್ನ step by step, step by step ಒಂದು ಟ್ರೆಂಚಿಂಗ್ ಮಾಡೋದು, ಟ್ರೆಂಚಿಂಗಲ್ಲಿ ಗಿಡ ಇಡೋವಂಥದ್ದು.
ಹಾಂ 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 ಹ್ಞೂ. ಸೊ ಇದು ಆ್ಯಕ್ಚುಲಿ ನಿಮ್ದು ಇಲ್ಲಿ ಉದ್ದೇಶ ಇದ್ದಿದ್ದು ಇದು ಮಾಡೋಣ ಅಂತ.
ಸರ್, ಒಂದು ಭಾರತೀಯ ಗೋತಳಿಗಳ ಸಂರಕ್ಷಣೆ ಸಂವರ್ಧನೆ ಜೊತೆಗೆ ಬ್ರೀಡ್ ಡೆವಲಪ್ಮೆಂಟ್ ಇರುತ್ತೆ.
ಹಾಂ ಹಾಂ ಹಾಂ
ಹಸುಗಳಿದ್ದಾಗ ನ್ಯಾಚುರಲ್ ಆಗಿ ಪ್ರಕೃತಿನ ಹಾಗೆ ಇರಬೇಕು.
ಹೌದೌದು.
ಪ್ರಕೃತಿ ಅಂತ ಹೇಳಿದ್ರೆ ನಮಗೆ ಒಂದಷ್ಟು ಗಿಡ ಇರಬೇಕು, ಒಂದಷ್ಟು ಮರಗಳಿರಬೇಕು, ಮತ್ತು ನಮ್ಮಲ್ಲಿ ಕೆಲಸ ಮಾಡೋವಂಥವ್ರು ಇರ್ಬೋದು, ಮತ್ತು ಹೊರಗಡೆಯಿಂದ ಯಾರಾದರೂ ಬರುವಂಥವ್ರಿಗೂ ಯಾವುದೇ ರೀತಿಯ ಒಂದು ವಿಷಮುಕ್ತ ಆಹಾರ, ಅಂದರೆ ಯಾವುದೇ ಥರ ಕೆಮಿಕಲ್ ಹಾಕ್ದೇ ಒಂದಷ್ಟು ಆಹಾರ ಕೊಡಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇದೆ, ಹಣ್ಣುಗಳು ಕೊಡಬೇಕು ಅಂತ.
ಹ್ಞೂ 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 ಹ್ಞೂ. ಘಾಟಿ ಸುಬ್ರಹ್ಮಣ್ಯ ಅಲ್ಲ ಇದು ಊರು?
ಸರ್, ಇದು ಘಾಟಿ ಸುಬ್ರಹ್ಮಣ್ಯ, ಬೆಂಗಳೂರು ಗ್ರಾಮಾಂತರ.
ಓಕೆ.
ಓಕೆ, ದೊಡ್ಡಬಳ್ಳಾಪುರ ಬರುತ್ತೆ
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇದರಿಂತ್ರ? ಇದು ಬೆಂಗಳೂರಿಂತ್ರ ಎಷ್ಟು ಕಿಲೋಮೀಟ್ರ್ ಆಗ್ಬೋದು ಇದು?
ಸರ್. ಬೆಂಗಳೂರಿಂದ ಅಪ್ರಾಕ್ಸಿಮೇಟ್ಲಿ ನಿಮ್ಗೆ ಒಂದು 60 ಕಿಲೋಮೀಟರ್ ಆಗುತ್ತೆ ಸರ್.
ಓಕೆ.
ಈ ಕಡೆ ಹಿಂದೂಪುರದಿಂದ ಬರಬೇಕಂದ್ರೆ ನಿಮಗೆ ಒಂದು 40 ಕಿಲೋಮೀಟರ್ ಆಗುತ್ತೆ, ಹತ್ತತ್ರ 40 to 50 ಆಗುತ್ತೆ.
ದೊಡ್ಡಬಳ್ಳಾಪುರದಿಂದ
ದೊಡ್ಡಬಳ್ಳಾಪುರದಿಂದ ಒಂದು 10ರಿಂದ 15 ಕಿಲೋಮೀಟರ್ ಆಗುತ್ತೆ.
ಅಷ್ಟೇ.
ನಿಯರೆಸ್ಟ್ ಒಂದು 2ರಿಂದ 3 ಕಿಲೋಮೀಟರ್ ಆಗುತ್ತೆ.
ಘಾಟಿ ಸುಬ್ರಹ್ಮಣ್ಯ ಟೆಂಪಲ್ದಿಂತ್ರ ಅಷ್ಟೇ ಆಗುತ್ತೆ. ಓಕೆ.
ವಾಕಬಲ್ ಅಂದರೆ ಒಂದು ಹಾಫ್ ಆನ್ ಅವರ್ ಬೇಕು, 20 ನಿಮಿಷ.
ಹ್ಞೂ ಹ್ಞೂ.
ವೆಹಿಕಲ್ ಇದ್ದರೆ ವಿತಿನ್ 5 ಮಿನಿಟ್ಸಲ್ಲಿ ರೀಚ್ ಆಗ್ಬೋದು ಸರ್.
ಓಕೆ.
ಮತ್ತು ಜೊತೆಯಲ್ಲಿ ಒಂದಷ್ಟು ಗೋ ಆಧಾರಿತ ಕೃಷಿ ಮಾಡ್ತೀವಿ. ಕೃಷಿ ಅಂತ ಹೇಳಿದ್ರೆ ಮೊದಲನೇದಾಗಿ ಗೋವುಗಳ ಬೇಕಾದಂಥ ಹುಲ್ಲು, ಏನು ಸೂಪರ್ ನೇಪಿಯರ್ ಇರ್ಬೋದು, ಮೇಪೇರ್ ಇರ್ಬೋದು, ಒಂದಷ್ಟು ಮೇಜ್ ಇರ್ಬೋದು, ನಾವೇ ಪ್ಲಾಂಟೇಶನ್ ಮಾಡಿ ನಾವೇ ಗ್ರೋ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ. Yes sir. ಓಕೆ.
ಹಸುಗಳಿಗೆ ಕಟ್ ಮಾಡಿ ಚಾಪ್ ಮಾಡಿಬಿಟ್ಟು ಈ ಥರ ಹುಲ್ಲು ನಮ್ಮಲ್ಲೇ ಬೆಳೆದಿರೋಂಥದ್ದು ಕೊಡ್ತೀವಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇದು ಆದಮೇಲೆ ಜೊತೆಗೆ ಒಂದಷ್ಟು ಅಶ್ವಗಂಧ ಇರ್ಬೋದು, ಶಂಖಪುಷ್ಪ, ಇದು ನಾವೇ ಪ್ಲಾಂಟೇಶನ್ ಮಾಡಿದ್ದೀವಿ, ಆಲೋವೆರಾ, ಶತಾವರಿ ಒಂದಷ್ಟಿದೆ.
ಹ್ಞೂ. ಅವನು ನಿಮ್ಮ ದನ ಇದಕ್ಕೆಲ್ಲ ಕೊಡ್ತೀರಿ?
ಅಲ್ಲೇ ನಮ್ಮಲ್ಲೇ ಬೆಳ್ಕೊಂಡಷ್ಟು ಹಸುಗಳು ಟ್ರೀಟ್ಮೆಂಟ್ಗೂ ಹೋಗುತ್ತೆ.
ಹೋಗುತ್ತೆ.
ಜೊತೆಗೆ ಈಗ ಏನು ಈಗ ಆಲೋವೆರಾ ಇರುತ್ತಲ್ವ, ಆಲೋವೆರಾ ನಾವು ಸೋಪ್ ಮಾಡ್ತೀವಿ.
ಹ್ಞೂ ಹ್ಞೂ. ಓಕೆ.
ಆಲೋವೆರಾ ಸೋಪ್ನ ಅದನ್ನು ಜೆಲ್ ತೆಗೆದುಬಿಟ್ಟು ಅದನ್ನು ನಾವು ಸೋಪ್ ರೆಡಿ ಮಾಡ್ತೀವಿ.
ಹ್ಞೂ.
ಆಮೇಲೆ ನೀಮು ಮತ್ತು ತುಳಸಿ ಅವೆರಡನ್ನ ಹರ್ಬ್ಸ್ ಯೂಸ್ ಮಾಡಿ ನೀಮ್ ತುಳಸಿ ಸೋಪ್ ಮಾಡ್ತೀವಿ.
ಮಾಡ್ತೀರಿ.
ಅದೇ ರೀತಿ ಈಗ ಪುನರ್ನವ ಬೇರೆ ಬೇರೆ ರೀತಿ ಅರ್ಕಗಳು ಮಾಡೋದಕ್ಕೆ ಒಂದಷ್ಟು ಹರ್ಬ್ಸ್ ನಮ್ಮಲ್ಲೇ ಬೆಳ್ಕೋತೀವಿ.
ಎಷ್ಟು ಇದಾವೆ ಈಗ ನಿಮ್ಮ ಕಡೆ ಆಕಳುಗಳು ಅಥವಾ ದನಗಳು?
ಹೆಚ್ಚು ಕಮ್ಮಿ ಒಂದು 500 ಟು ಒಂದು 550 ಅವರೇಜ್ ಇರುತ್ತೆ ಸರ್.
500ರಿಂದ 550 ಇದೆ.
ಯಾಕಂತ ಹೇಳಿದ್ರೆ ಒಂದಷ್ಟೆಲ್ಲ ನಾವು ಹೋರಿಗಳಿರುತ್ತೆ, ಒಂದಷ್ಟು ರೈತರಿಗೂ ಕೊಟ್ಟಿರ್ತೀವಿ, ಜೊತೆಯಲ್ಲಿ ಬರ್ತ್ ಡೆತ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಇವಾಗ ಅಂದರೆ ಎಲ್ಲ ದೇಸಿ ಬ್ರೀಡ್ಸಾ?
ಎಲ್ಲ ದೇಸಿನೇ.
ಹಾಂ.
ದೇಸಿಯಲ್ಲಿ ಬೇರೆ ಮೋರ್ ದೆನ್ ಸುಮಾರು ಒಂದು 10ರಿಂದ ಒಂದು 15 ವೆರೈಟಿಗಳಿದೆ.
ಹ್ಞೂ.
ಮೊದಲನೇದಾಗಿ ಇಲ್ಲಿ ನಿಮ್ಗೆ ಕಾಣಿಸ್ತಿರೋಂಥದ್ದು ಗುಜರಾತ್ನ ಗಿರ್ ಇರ್ಬೋದು, ಪಂಜಾಬ್ ಶಾಹಿವಾಲ್ ಇರ್ಬೋದು, ಇಲ್ಲಿದೆ.
ಗಿರ್ರು. ಹ್ಞೂ ಹ್ಞೂ.
ಮೇಲೆಗಡೆ ಹೋದಾಗ ನಿಮಗೆ ನಮ್ಮ ಕರ್ನಾಟಕ ತಳಿ ಹಳ್ಳಿಕಾರ್ ಇರ್ಬೋದು, ಜವಾರಿ, ಕಿಲಾರಿ ಇರ್ಬೋದು.
ಹ್ಞೂ
ಆಮೇಲೆ ಈ ಮಲೆ ಮಹದೇಶ್ವರ ಬೆಟ್ಟ ಪಕ್ಕದಲ್ಲಿ ಬರ್ಗೂರ್ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಒಂದಷ್ಟು ಈ ಏನು ಈ ಸಿಂಧು ಪ್ರಾಂತ್ಯ ಇರ್ಬೋದು, ಸಿಂಧು ಪ್ರಾಂತ್ಯ ರೆಡ್ ಸಿಂಧಿ ಆ ಥರದ್ದು ಇಲ್ಲ ನಮ್ಮಲ್ಲಿ ಬ್ರೀಡು.
ಹ್ಞೂ ಹ್ಞೂ
ಮತ್ತು ಇದು ಈ ಮಹಾರಾಷ್ಟ್ರ ಬಾರ್ಡರ್ ಬರುತ್ತೆ, ದೇವಣಿ ಅಂತ, ದೇವಣಿ ಬೀದರ್ ಸೈಡ್ ಬರುತ್ತೆ.
ಹ್ಞೂ ಹ್ಞೂ ಎಸ್, ಬೀದರ್ ಬೀದರ್ ಮಹಾರಾಷ್ಟ್ರ. ಓಕೆ. ಹಾಂ.
ಆ ಥರದ್ದು ಒಂದಷ್ಟು ಬ್ರೀಡ್ ಇದೆ.
ಹ್ಞೂ.
ಬಿಟ್ಟರೆ ಆಂಧ್ರದ ಪುಂಗನೂರು ಇದೆ, ಒಂದೆರಡು ಮೂರು ಒಂಗೋಲು ಇದೆ ಬ್ರೀಡು.
300. ಒಂಗೋಲಿದೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
ಇಷ್ಟೊಂದು ಬ್ರೀಡ್ ಇದೆ.
ದೇಸಿ ತಳಿಗಳನ್ನು ಸಂವರ್ಧನೆ.
ಹಾಂ ಸರ್. ಇದ್ರ ಜೊತೆಯಲ್ಲಿ ಮತ್ತೆ ನಮಗೆ ಬೇಕಾದಂಥ ತರಕಾರಿಗಳೇನಿದೆ, ಆಲೂಗಡ್ಡೆ ಇರ್ಬೋದು, ಕ್ಯಾರೆಟ್ ಇರ್ಬೋದು ಸರ್.
ಹ್ಞೂ. ಒಟ್ಟು ಇಲ್ಲಿ ಏನು ಏನೆಲ್ಲ ಬೇಕೋ ಅದೆಲ್ಲ ಇಲ್ಲೇ ಬೆಳ್ಕೊಳ್ತೀರಿ?
ಆಲ್ಮೋಸ್ಟ್ ಇಲ್ಲೇ ಬೆಳ್ಕೊತೀವಿ ಸರ್.
ಓಕೆ.
ಮೋರ್ ದೆನ್ ಒಂದು 80 to 90% ಬೆಳ್ಕೊತೀವಿ.
ಹಾಂ.
ಇನ್ನು ಸಮ್ಸ್ ಕೆಲವು ಬೇಕಾಗುತ್ತಲ್ಲ ಮುಂದಿನ ಈಗ ನಮ್ಮದು ಈಗ ಏನು ನಮಗೆ ಆಯಿಲ್ ಎಲ್ಲ ಬೇಕಿರಲ್ಲ ಕುಕಿಂಗ್ ಪರ್ಪಸ್, ಅದೆಲ್ಲ ನಮ್ಮ ರಾಷ್ಟ್ರೋತ್ಥಾನ ಪರಿಷತ್ ಏನು ಕೇಂದ್ರ ಕಚೇರಿ ಇದೆಯಲ್ವಾ, ಅಲ್ಲೇ ಗಾಣ ಇದೆ.
ಕೆಲ ಬೇಕಾಗ್ತದೆ, ಹೌದು. ಹ್ಞೂ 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 ಹ್ಞೂ. ಓ, ಇದು RSS.
RSS ಅಲ್ಲಿ ಇದೊಂದು ಡಿವಿಷನ್ ರಾಷ್ಟ್ರೋತ್ಥಾನ ಪರಿಷತ್ ಅಂತ.
Rashtrotthana Parishat. Okay, ಅಂದರೆ ಗೋಶ್ ಗೋ ಇದು.
ಹೌದು ಸರ್. ಅದರಲ್ಲಿ ಒಂದು ಪಾರ್ಟು ಒಂದು ವಿಂಗ್ಸ್ ಗೋಶಾಲೆ.
ಓಕೆ.
ನಮ್ಮ ಕೇಂದ್ರ ಆಫೀಸಲ್ಲಿ ನಮಗೆ ಗಾಣದ ಎಣ್ಣೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮುಂದಿನ ದಿವಸಗಳಲ್ಲಿ ನಮ್ಮೇನು ಎತ್ತಿನ ಗಾಣ ಇಲ್ಲೇ ಹಾಕಬೇಕಂತ ಇದೆ.
ಇದೆ. ಹಾಂ ಹಾಂ ಹಾಂ.
ಎತ್ತಿನ ಗಾಣ ಆದರೆ ಆಲ್ಮೋಸ್ಟ್ ಸ್ವಾವಲಂಬಿ ಎಣ್ಣೆಗಳು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದ್ರಲ್ಲಿ ಉಳಿದಿರೋಂಥ ಏನು ನಮ್ಗೆ ಹಿಂಡಿಗಳಿರ್ತಲ್ಲ, ಹಸುಗಳಿಗೆ ನಾವು ಬಳಸ್ಕೊತೀವಿ.
ಓಕೆ.
ಜೊತೆಯಲ್ಲಿ ನಮಗೆ ಬೇಕಾದಂಥ ಒಂದು ತರಕಾರಿಗಳಲ್ಲಿ ಇಲ್ಲೇ ಪ್ಲಾಂಟೇಶನ್ ಆಗುತ್ತೆ. ಮುಂದಿನ ದಿವಸಗಳಲ್ಲಿ 100% ಸ್ವಾವಲಂಬಿ, ಅಂದರೆ ಹೊರಗಡೆಯಿಂದ ಯಾವುದೇ ಪದಾರ್ಥಗಳನ್ನು ತರದೇನೆ ಇಲ್ಲೇ ಪ್ಲಾಂಟೇಶನ್ ಮಾಡಿ ನಾವಿಲ್ಲೇ ಒಂದಷ್ಟು ಬರುವಂಥ ಒಂದಷ್ಟು ಊಟದ ವ್ಯವಸ್ಥೆ ಇರ್ಬೋದು, ಅದರಿಂದ ಮಾಡಬೇಕಂತ ಒಂದು.
ಹ್ಞೂ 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 ಹ್ಞೂ. ಬೈ ಪ್ರಾಡಕ್ಟ್ಸ್ ಏನು ಮಾಡ್ತೀರಾ?
ಸರ್, ಬೈ ಪ್ರಾಡಕ್ಟ್ ಅಂತ ಹೇಳಿದಾಗ ಅಲ್ಲಿ ಸೆಕ್ಷನ್ ಬೇರೆ ಇದೆ.
ಹ್ಞೂ ಹ್ಞೂ.
ಬೈ ಪ್ರಾಡಕ್ಟ್ ಆಗಿ ಮೊದಲನೇದಾಗ್ಬಿಟ್ಟು ನಾವು ಬೆರಣಿ ಮಾಡ್ತೀವಿ.
ಬೆರಣಿ. ಓಕೆ.
ಈ ಹೋಮ ಪೂಜೆ ಮಾಡೋಕ್ಕೆ ಸರ್ ತುಂಬ ಡಿಮ್ಯಾಂಡ್ ಇದೆ, ಅದು ಸೇಲ್ ಆಗುತ್ತೆ ಸರ್.
ಅದು ಬೆರಣಿನೂ ತೊಗೊಳ್ತಾರಾ? ಓಕೆ.
ಬೆರಣಿ ಮಾಡ್ತೀವಿ.
ಹ್ಞೂ ಹ್ಞೂ.
ಅದಾದಮೇಲೆ ಸಗಣಿಯನ್ನು ಮತ್ತು ಧೂಪ್ ಸ್ಟಿಕ್ ಮಾಡ್ತೀವಿ.
ಧೂಪ. ಓಕೆ.
ಹಾಂ ಸರ್. ಆಮೇಲೆ ಹಣತೆಗಳು ಮಾಡ್ತೀವಿ, ದೀಪ ದೀಪ ಧೂಪ್ ಸ್ಟಿಕ್, ಧೂಪ ದೀಪ ಬೇರೆ ಲೈಟಾಗಿ ಕಾರಣ.
ಹ್ಞೂ. ದೀಪ, ಧೂಪ, ಧೂಪ್ ಸ್ಟಿಕ್ಸ್ ಬೇರೆ, ದೀಪ. ಓಕೆ. ಹ್ಞೂ ಹ್ಞೂ. ಸೊ ಎಲ್ಲ ಪ್ರಾಡಕ್ಟ್ಸು ನೀವು ಮಾಡ್ತಾ ಇರೋದು.
ಹಾಂ ಸರ್, ಇಲ್ಲೇ ಬೆರಣಿ ಕೂಡ. ಸರ್, ಇದು ಕೌಡನ್ ಕೇಕ್ ಅಂತಾರೆ, ಇದನ್ನು ಬೆರಣಿ ಅಂತೀವಿ.
ಇದು ತಗೊಳ್ಳಿ. ಓಕೆ.
ಈ ಅಗ್ನಿಹೋತ್ರ ಹೋಮ ಮಾಡೋಕ್ಕೆ, ಈ ಪೂಜೆ ಮಾಡೋಕ್ಕೆ, ಹವನ ಮಾಡೋಕ್ಕೆ ಇದು ಹೆಲ್ಪ್ ಆಗುತ್ತೆ.
ಹ್ಞೂ. ಓಕೆ. ಹಾಂ ಹಾಂ. ಓಕೆ.
ಈ ಥರ ಈ ಕೆಲವರೆಲ್ಲ ಈ ಹೋಮ ಎಲ್ಲ ಮಾಡ್ತಾರೆ ನೋಡಿ.
ಹಾಂ ಹಾಂ ಹಾಂ. ಹೌದು.
ಹೋಮ ಮಾಡುವಾಗ ಶ್ರೇಷ್ಠವಾಗಿ ದೇಸಿ ಹಸುವಿನ ತುಪ್ಪ ಮತ್ತು ಬೆರಣಿ ಇದೆರಡು ಫಸ್ಟು ಶುರು ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ.
ಇದರಿಂದ ಶುರು ಮಾಡಿದ್ರೆ ಅದಕ್ಕೊಂದು ಇದು ಸಿಗುತ್ತೆ.
ಬೇಕು.
ಈ ದೃಷ್ಟಿಯಿಂದ ಇದು ನಾವು ಮಾಡ್ತೀವಿ. ಅದಾದಮೇಲೆ ಮತ್ತೆ ಧೂಪ್ ಸ್ಟಿಕ್ ಮಾಡಿದ್ದೀವಿ.
ಓಕೆ.
ಇದು ಒಂದು ನಿಮಗೆ ಜಸ್ಟು ಕೌಡಂಗು ಬೇಸ್ ಇರುತ್ತೆ, ನೀಮ್ ಆಯಿಲ್ ಇರುತ್ತೆ, ಜೊತೆಲಿ ನೀರುಗುಂಡಿ ಪೇಸ್ಟು, ರೈಸ್ ಪೌಡರು, ಒಂದಷ್ಟು ಗೀ ಎಲ್ಲ ಹರ್ಬ್ಸ್ ಎಲ್ಲ ಹಾಕಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಇದ್ರ ಜೊತೆಲಿ ಸ್ಟ್ಯಾಂಡ್ ಇರುತ್ತೆ, ಮತ್ತು ಸ್ಟ್ಯಾಂಡು ಕೊಟ್ಟಿದ್ದು ಈಗ ಹಚ್ಚುವಂಥದ್ದು.
ಓಕೆ.
ಒಂದು 15 to 20 minutes burn ಆಗುತ್ತೆ, ಒಳ್ಳೆ ನ್ಯಾಚುರಲ್ ಸ್ಮೆಲ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಗೋಮಯ ಹಣತೆ ಅಂತ ಮಾಡ್ತೀವಿ. ಇದು ಸಾಮಾನ್ಯವಾಗಿ ಈ ಕಾರ್ತಿಕ ಮಾಸ ಇರ್ಬೋದು, ದೀಪೋತ್ಸವ ನಡೆಯುತ್ತಲ್ವಾ, ಆ ಸಮಯದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲ ಕಲರ್ ಕಲರ್ದು POP coating ಈ ಥರದ್ದೆಲ್ಲ ನಾವು ಯೂಸ್ ಮಾಡ್ತೀವಿ.
ಓಕೆ. ಹ್ಞೂ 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 ಹ್ಞೂ. ಹೌದು.
ಏನಾಗುತ್ತೆ, ಯೂಸ್ ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕ್ಲಿ ನಾನೊಂದು 100 ದೀಪನೋ 10 ದೀಪನೋ 12 ಏನೋ ಒಂದಷ್ಟು ನನಗೊಂದು ಸಂಖ್ಯೆ ಇರುತ್ತೆ, ಅಷ್ಟನ್ನು ನಾನು ಹಚ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಹಚ್ಚಾದ್ಮೇಲೆ ಏನಾಗುತ್ತೆ, ಅದು ಸ್ವಲ್ಪ ಲೈಟಾಗಿ ಉರಿಯುತ್ತೆ, ಆಮೇಲೆ ಒಂದು ಸ್ವಲ್ಪ ಗಲೀಜು ಅದು ಬರ್ನ್ ಆಗುತ್ತೆ, ಕರ್ರಗಾಗುತ್ತೆ, ಮತ್ತೆ ಪುನಃ ಅದನ್ನು ರಿಪೀಟ್ ಯೂಸ್ ಮಾಡೋಕ್ಕಾಗಲ್ಲ.
ಓಕೆ. ಹ್ಞೂ ಹ್ಞೂ
ಅದೇನು ಮಾಡ್ತೀನಿ, ಇನ್ನೊಬ್ರು ಹಚ್ಚುವಾಗ ಅದನ್ನು ಜಸ್ಟ್ ಸೈಡ್ ತಳ್ತಾರೆ, ಅದು ಒಂದು ಕಡೆ ಥ್ರೋ ಮಾಡ್ತಾರೆ.
ಹ್ಞೂ
ಅದು ಹೋಗ್ತಾ ಹೋಗ್ತಾ ಇಯರ್ಲಿ ಒಂದು 10 ವರ್ಷ 20 ವರ್ಷ ದೊಡ್ಡ ಲಾರ್ಜ್ ಸ್ಕೇಲಲ್ಲಿ ಒಂದಷ್ಟು ಪೊಲ್ಯೂಷನ್ ಆಗುತ್ತೆ.
ಹ್ಞೂ
ಅದನ್ನು ತಗೊಂಡು ಎಲ್ಲೋ ಒಂದು ಕಡೆ ಕೆರೆ ಎಲ್ಲೋ ಗುಡ್ಡೆ ಎಲ್ಲೋ ಎಲ್ಲೋ ಜಾಗದಲ್ಲಿ ಹೋದ್ರೆ ಅದನ್ನು ಪೊಲ್ಯೂಷನ್ ಉಳಿಯುತ್ತೆ.
ಹ್ಞೂ ಹ್ಞೂ.
ಬಟ್ ಈ ಥರ ಕೌಡಂಗ್ ಬೇಸ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಸತಿ ಹಚ್ಚಿದಾಗ ತುಪ್ಪ ಹಾಕಿ ನೀಟಾಗಿ ಈ ಥರ ಬರ್ನ್ ಆಗುತ್ತೆ, ಉರಿಯುತ್ತೆ.
ಓಕೆ. ಹ್ಞೂ ಹ್ಞೂ.
ಹುರಿದಾದ್ಮೇಲೆ ನಮಗೆ ಬ್ಲ್ಯಾಕಿಶ್ ಬರುತ್ತೆ, ರೆಡ್ಡಿಶ್ ಬಂದು ಬ್ಲ್ಯಾಕಿಶ್ ಬರುತ್ತೆ, ಆಮೇಲೆ ಆ್ಯಶ್ ಆಗುತ್ತೆ, ಇದು ರೀಸೈಕಲ್ ಆಗುತ್ತೆ.
ಓಕೆ.
ಇಲ್ಲ ನಾವು ಎಲ್ಲೋ ಒಂದು ಕಡೆ ಥ್ರೋ ಮಾಡಿದ್ರೆ ಮಳೆ ವಿತಿನ್ 15-20 ಡೇಸಲ್ಲಿ ಅದು ನಿಮಗೆ ಬರ್ನ್ ಆಗಿಬಿಟ್ಟು ಆ್ಯಶ್ ಆಗುತ್ತೆ.
ಓ, ಬೇರೆ ಬೇರೆ ಸೋಪ್ ಎಲ್ಲನೂ ಪ್ರಿಪೇರ್ ಮಾಡ್ತಿದ್ದಾರೆ.
ಹಾಂ ಸರ್, ಆ್ಯಶ್ ಆಗುತ್ತೆ, ಆಮೇಲೆ ಅದು ನಮಗೆ ಗೊಬ್ಬರ ಆಗುತ್ತೆ.
ಓಕೆ.
ಆಮೇಲೆ ನೀಮ್ ಸೋಪ್, ಅದು ಒಂದು ಮಿಲ್ಕ್ ಸೋಪ್ ಅಂತ ನಮ್ಮಲ್ಲಿ ಹಾಲು ಸಿಗುತ್ತಲ್ವಾ, ಹಿಟ್ಟು ಹಾಲು ಅದರದ್ದು.
ಓ, ಎಟು ಎಟು ಹಾಲ್ದು. ಓಕೆ.
ಈಗ ನಮ್ಮಲ್ಲೇ ಸರ್ ಇದು 60 ರುಪೀಸ್ ಆಗುತ್ತೆ ಸರ್.
ಅದ್ರದ್ದು ಒಂದು ಸೋಪ್ ಎಷ್ಟಿದು ದುಡ್ಡು? 60 ಹಾಲಿಂದೇನಾ?
ಹಾಂ ಸರ್, ಹಾಲಿಂದ.
ಮತ್ತೆ ಏನೇನು ಹಾಕಿರ್ತಾರೆ ಇದರಲ್ಲಿ?
ಮತ್ತು ನಮ್ಮಲ್ಲೇ ಬೆಳೆದಿರೋ ಆಲೋವೆರಾ ಸರ್.
ಅಲ್ಲ, ಇದರಲ್ಲಿ ಏನೇನು ಹಾಕಿರ್ತಾರೆ?
ಇದರಲ್ಲಿ ನಿಮಗೆ ಒಂದಷ್ಟು ಕೊಬ್ಬರಿ ಎಣ್ಣೆ ಇರುತ್ತೆ, ನ್ಯಾಚುರಲ್ ಆಗಿ ಮಿಲ್ಕ್ದು ಸೆಂಟ್ ಇರುತ್ತೆ, ಅದಾಕಿ ಮಾಡಿರ್ತೀವಿ.
ಹ್ಞೂ ಹ್ಞೂ. ಹಾಲು. ಹ್ಞೂ ಹ್ಞೂ ಹ್ಞೂ.
ಇದು ನೀಮ್ ಮತ್ತು ತುಳಸಿ ನಮ್ಮಲ್ಲೇ ಪ್ಲಾಂಟೇಶನ್ ಆಗುತ್ತೆ.
ಅಲೋವೆರಾದೊಂದು ಪಂಚಗವ್ಯ ಸೋಪ್.
ಇದು ಪಂಚಗವ್ಯ. ಪಂಚಗವ್ಯ ಅಂದರೆ ಹಾಲು, ಮೊಸರು ಅದೆಲ್ಲ ಯೂಸ್ ಮಾಡ್ಕೊಂಡು ಮಾಡಿರ್ತೀವಿ.
ಅದ ಐದು.
ಮತ್ತು ಇನ್ನೊಂದು ಅದೇ ಮೊದಲನೇ ಇನ್ನೊಂದು ಈ ಫೇಸ್ ಪ್ಯಾಕ್ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಈ ಸ್ಕಿನ್ನಿಗೆ ರ್ಯಾಚಸ್ ಅಲರ್ಜಿಸ್ ಇದ್ದರೆ ರೋಸ್ ವಾಟ್ರು ಅಥವಾ ವಾಟ್ರಲ್ಲಿ ಹಾಕಿ ಇದನ್ನು ಜಸ್ಟ್ ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ವಾಶ್ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ. ಮುಕ್ತಕಾಂತಿ. ಓಕೆ.
ಆಮೇಲೆ ನಮ್ಮಲ್ಲೇ ಈಗೇನು ಬೆಳೆಯುತ್ತಲ್ಲ ನುಗ್ಗೆ ಸೊಪ್ಪು, ಆ ನುಗ್ಗೆ ಸೊಪ್ಪನ್ನು ಯೂಸ್ ಮಾಡಿಕೊಂಡು ನುಗ್ಗೆ ಸೊಪ್ಪಿನ ಒಂದು ಮೊರಿಂಗಾ ಸೂಪ್ ಪೌಡರ್ ಅಂತ ಮಾಡಿದ್ವಿ
ಹ್ಞೂ ಹ್ಞೂ ಹ್ಞೂ. ಮೊರಿಂಗಾ. ಓಕೆ. ಇದು ಊಟಕ್ಕೆ ತೊಗೊಂಡು ಹೋಗ್ತಾರಾ?
ಸರ್. ಅದು ಆ್ಯಕ್ಚುಲಿ ನಾವು ಸಾಂಬಾರ್ಗೆ ಹಾಕಿ ಸಾಂಬಾರ್ಗಾದರೂ ಊಟಕ್ಕಾದರೂ ಮಾಡ್ಬೋದು, ಇಲ್ಲ ಚಟ್ನಿ ಪೌಡರ್ ಅದು ಮಾಡ್ಕೋಬೋದು.
ಓಕೆ, ಊಟಕ್ಕೂ ತೊಗೊಂಡು ಹೋಗ್ಬೋದು. ಕರಿ ಮಾಡೋಕ್ಕೆ. ಹ್ಞೂ, ಮಾಡ್ಬೋದು. ಓ, ಓಕೆ, ಹೌದು.
ಇದನ್ನು ನಾವೇನು ಮಾಡಿದ್ವಿ ಅಂದರೆ ಜಸ್ಟ್ ಒಂದು ಗ್ಲಾಸ್ ನೀರಿಗೆ ಇದನ್ನು ಒಂದು ಟೇಬಲ್ ಸ್ಪೂನ್ ಹಾಕ್ಬಿಟ್ಟು ಬಿಸಿ ಮಾಡೋದು.
ಹಾಂ ಹಾಂ ಹಾಂ. ಹ್ಞೂ.
ಬಿಸಿ ಮಾಡಿಬಿಟ್ಟು ಆಮೇಲೆ ಇದ್ರ ಕಷಾಯ ಕುಡಿಯೋದ್ರಿಂದ ನಮಗೆ ಓವರ್ ಆಲ್ ಇಮ್ಯುನಿಟಿ ಡೆವಲಪ್ ಆಗುತ್ತೆ, ಎಷ್ಟು ಹೊಟ್ಟೆ ಉಬ್ಬರ ಇರ್ಬೋದು ಕಂಟ್ರೋಲ್ ಆಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ಮೋಷನ್ಸ್ ಕ್ಲಿಯರ್ ಆಗುತ್ತೆ.
ನುಗ್ಗೆ ಸೊಪ್ಪು. ಓಕೆ. ಹ್ಞೂ
ಮತ್ತು ಈ ಸಗಣಿ ಪೌಡ್ರ್ ಮಾಡಿದ್ವಿ. ಈ ಕೆಲವರೆಲ್ಲ ಸಿಟಿಯಲ್ಲಿ ನಮ್ಮ ಸರ್ಸಕ್ಕೆ ಸಗಣಿ ಕೊಡಿ ಹಬ್ಬಕ್ಕೆ ಅಂತಾರೆ.
ಹ್ಞೂ ಹ್ಞೂ.
ಇನ್ನೊಂದು ವಾರ 10 ದಿವಸ ಹಬ್ಬ ಇರುತ್ತೆ, ಸಗಣಿ ಇವಾಗಿಂದ ಸ್ಟಾಕ್ ಮಾಡೋಕ್ಕಾಗಲ್ಲ, 2-3 ದಿವಸ ಇಡ್ಬೋದು ಸಗಣಿ.
ಓಹೋ. ಹಾಂ, ಅದೇ ಅದೇ.
ಹಾಗಾಗಿ ಸಗಣಿನ ಡ್ರೈ ಮಾಡಿಬಿಟ್ಟು ಪೌಡರ್ ಮಾಡಿದ್ದೀವಿ.
ಹಾಂ.
ಸ್ವಲ್ಪ ನೀರು ಹಾಕ್ಕೊಂಡು ಈ ತುಳಸಿ ಕಟ್ಟೆ ಹತ್ರ ಹಿಂಗೆ ಜಸ್ಟ್ ಸಾರಿಸ್ಬಿಟ್ಟು ರಂಗೋಲಿ ಬಿಡ್ಬೋದು.
<laughs> ಓಹೋ. ಹಾಂ ಹಾಂ.
ಮತ್ತು ಇನ್ನೊಂದು ಕೆಲವರು ಮಕ್ಕಳಿಗೆ ಈ ಸ್ಕಿಲ್ ಇರುತ್ತೆ, ಏನಾದರೂ ಬೊಂಬೆಗಳು ಮಾಡಬೇಕು, ಆಟಿಕೆ ಮಾಡಬೇಕು ಅಂತ.
ಓಕೆ ಓಕೆ ಓಕೆ. ಹಾಂ.
ಅದಕ್ಕೆ ಈ ಪೌಡರ್ನ ಯೂಸ್ ಮಾಡಿಕೊಂಡು ಸ್ವಲ್ಪ ಲೈಟ್ ನ್ಯಾಚುರಲ್ ಆಗಿ ಜಿಗಟ್ ಅಂತ ಪೌಡರ್ ಬರುತ್ತೆ ಗಮ್ಮಿಂಗ್, ಅದನ್ನ ಯೂಸ್ ಮಾಡಿಕೊಂಡ್ರೆ ಅವ್ರು ಗಣೇಶ ಇರ್ಬೋದು, ಇಷ್ಟೆಲ್ಲ ಶಿವನ ಲಿಂಗ ಎಲ್ಲ ಮಾಡ್ಕೋಬೋದು ಅವರು.
ಹ್ಞೂ. ಗಮ್ ಪೌಡ್ರ್. ಹ್ಞೂ ಮಾಡ್ಬೋದು. ಮಾಡ್ಬೋದು. ಹ್ಞೂ ಹ್ಞೂ
ಇದು ಆಮೇಲೆ ಇದು ಪೂಜಾ ಗೋಮೂತ್ರ ಅಂತ ಮಾಡಿದ್ವಿ.
ಹ್ಞೂ ಹ್ಞೂ
ಏನಾಗುತ್ತೆ, ಸ್ವಲ್ಪ ಹಳೆ ಕಾಲ ಅಂದ್ರೆ ನೀವೆಲ್ಲ ಚಿಕ್ಕ ಹುಡುಗರು, ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ಎಲ್ಲ ಮನೆಗಳಲ್ಲಿ ನಾಟಿ ಹಸು ಇರ್ತಾ ಇತ್ತು.
ಹೌದು.
ಯಾವುದೇ ಒಂದು ಪೂಜೆ ಏನಾದ್ರು ಮಾಡುವಾಗ ಅಟ್ಲೀಸ್ಟ್ ಗೋಮೂತ್ರ ಇಟ್ಕೊಂಡು ಅದನ್ನ ಚುಮುಕಿಸ್ತಾ ಇದ್ವಿ.
ಹ್ಞೂ ಹ್ಞೂ
ಇವತ್ತು ಕೆಲವು ಕಾರ್ಯಗಳಿಗೆ ನೋಡಿ ಹೊರಗಡೆಗೆ ಹೋಗಿ ಬಂದರೆ ಇಲ್ಲ ಸಡನ್ ಆಗಿ ಮನೆಗೆ ಬಂದಾಗ ಅದನ್ನು ನಮ್ಮ ಮೇಲೆ ಚುಮುಕಿಸ್ತಾ ಇದ್ರು.
ಹ್ಞೂ ಹ್ಞೂ
ಅದೇನಾಗುತ್ತೆ ಅಂದ್ರೆ ಒಂದಷ್ಟು ಬ್ಯಾಕ್ಟೀರಿಯಾಗಳಿರ್ಬೋದು, ಕೆಟ್ಟ ಬ್ಯಾಕ್ಟೀರಿಯಾಗಳಿರ್ಬೋದು, ಅವಾಯ್ಡ್ ಮಾಡುತ್ತೆ.
ಹ್ಞೂ
ಆ ದೃಷ್ಟಿಯಿಂದ ಈ ಪೂಜೆ ಬಳಸೋದಕ್ಕೆ ಇದು ನಾವು ಯೂಸ್ ಮಾಡ್ತೀವಿ, ಪೂಜೆ ಗೋಮೂತ್ರ ಅಂತ. ಮತ್ತು ತ್ರಿಶೂಲ್ ಕೋಲ್ಡ್ ಅಂತ ನಮಗೆ ವಿಕ್ಸ್ ಬಾಂಬ್ ಬರುತ್ತಲ್ಲ, ಆ ಥರದ್ದಕ್ಕೆ ಮಾಡಿದ್ವಿ.
ಓಹೋ. ಓಕೆ.
ಇದು ಒಂದು ನಿಮಗೆ ಕೊಕೊನಟ್ ಆಯಿಲು ಮತ್ತು ಗೀ ಮತ್ತು ಟರ್ಮರಿಕ್ ಎಲ್ಲ ಹಾಕಿ ಮಾಡಿರ್ತೀವಿ.
ಹ್ಞೂ ಹ್ಞೂ
ಇದು ಹೆಡೇಕ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇದು ಅಮೃತ ಆಹಾರ ಧಾರೆ ಅಂತ, ಇದು ಯೂನಿವರ್ಸಲ್ ಎಲ್ಲ ಗೊತ್ತೇ ಇರುತ್ತೆ.
ಓಕೆ. ಹಾಂ ಹಾಂ ಹಾಂ.
ಹೆಡೇಕು ಏನಾದರೂ ಬಂದರೆ ಜಸ್ಟ್ ಮುಂದೆಗಡೆ ಇಷ್ಟು ಬಾಲ್ ಇರುತ್ತೆ, ಅಪ್ಲೈ ಮಾಡಿಬಿಟ್ಟು just ರೋಲ್ ಆನ್ ಟೈಪು ತಲೆಗೆ ಈಗ ಹಚ್ಕೊಂಡ್ರೆ ಹೆಡೇಕ್ ಅವಾಯ್ಡ್ ಆಗುತ್ತೆ.
ಓಕೆ. roll on ಥರ. ಹ್ಞೂ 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 ಹ್ಞೂ
ಮೂಗತ್ರ ಹಚ್ಕೊಂಡ್ರೆ ಇದು ನೆಗಡಿ ಅವಾಯ್ಡ್ ಆಗುತ್ತೆ ಇದು. ಮತ್ತು ತುಂಬ ತಲೆನೋವು ಇದ್ದರೆ ದಶರತ್ನ ಆಯಿಲ್ ಅಂತ, ಇದು ಹೆಡ್ ಮಸಾಜ್ ಇದು ಆಯಿಲ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ನಾಸಲ್ ಡ್ರಾಪ್ಸ್ ಅಂತ, ಪಂಚಗವ್ಯ ನಾಸಲ್ ಡ್ರಾಪ್ಸ್ ಅಂತ.
ಹ್ಞೂ
ಈ ಮೂಗು ಏನಾದರೂ ಕಟ್ಕೊಂಡಿದ್ರೆ, ಕಫ ಇದ್ದರೆ, ಅಸ್ತಮ ಇದ್ದರೆ, ವೀಸಿಂಗ್ ಪ್ರಾಬ್ಲಮ್ ಇದ್ದರೆ ಜಸ್ಟ್ ರಾತ್ರಿ ಊಟ ಆದಮೇಲೆ 1 ಅವರ್ ಬಿಟ್ಟು ಮೂಗಿನ ತುದಿಯಲ್ಲಿ ಒಂದೊಂದು ಡ್ರಾಪ್ ಹಾಕೊಂಡು ಸ್ಲೋಲಿ ಬ್ರೀತ್ ಮಾಡೋದ್ರಿಂದ ಈ ನೆಗಡಿ, ಕಫ, ಅಸ್ತಮ ಎಲ್ಲ ಕೂಡ ಅವಾಯ್ಡ್ ಆಗುತ್ತೆ ಸರ್.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಎಲ್ಲ ನ್ಯಾಚುರಲ್ ಇರೋದ್ರಿಂದ ಎಲ್ಲನೂ ಬಳಸ್ಬೋದು ಅದೇ.
ಹೌದು ಸರ್, ಹೌದು ಸರ್, ಹೌದು. ಮತ್ತು ಇನ್ನೊಂದು ಜಾಯಿಂಟ್ ಪೇನ್ಸ್ ಅಂತ, ಈ ಮಂಡಿ ನೋವು, ಸೊಂಟ ನೋವು, ಕೀಲು ನೋವು, ಹಳೆ ನೋವುಗಳಿರುತ್ತಲ್ವಾ, ಆ ನೋವುಗಳಿದ್ದಾಗ ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ಅವ್ರಿಗೆ ಪೈನ್ ಅವಾಯ್ಡ್ ಆಗುತ್ತೆ.
ಓಕೆ
ಒಟ್ಟಾರೆಯಾಗಿ ಇದರಲ್ಲಿ ಸುಮಾರು 20-25 ರೀತಿ ಹರ್ಬ್ಸ್ ಆ್ಯಡ್ ಆಗುತ್ತೆ ಇದು.
ಓಕೆ.
ಮತ್ತು ಒಂದು ಫುಟ್ ಮಸಾಜ್ ಆಯಿಲ್ ಅಂತ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಯಾರಿಗೆ ರಾತ್ರಿ ನಿದ್ದೆ ಬರಲ್ಲ, ಈ ಪಾದ ಉರಿ ಇರುತ್ತಲ್ಲ, ಆ ಥರ ಇರುವಂಥವ್ರು ಈ ಅಂಗಾಲು ಪಾದಕ್ಕೆ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಜಸ್ಟ್ ಆಕ್ಯುಪ್ರೆಷರ್ ಮಾಡಿಕೊಂಡ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ.
ಓಕೆ. ಹ್ಞೂ
ಮತ್ತು ಇನ್ನೊಂದು ರೋಲರ್ ಅಂತ ಇದು. ಇದು ಬಂದು ಅಮೃತಾಂಜನ, ಇದು ಯೂನಿವರ್ಸಲ್ ರೋಲರ್ ಅಂತ.
ಇದು ಓಕೆ. ಹ್ಞೂ ಹ್ಞೂ
ಹೆಡೇಕು, ಕೋಲ್ಡ್ಗೆಲ್ಲ ಜಸ್ಟ್ ಅವಾಯ್ಡ್ ಆಗುತ್ತೆ. ಮತ್ತು ದಂತಮಂಜನ್ ಸಾಮಾನ್ಯವಾಗಿ ಎಲ್ಲರಿಗೂ ಎಲ್ಲ ಬ್ರ್ಯಾಂಡು ಗೊತ್ತೇ ಇರುತ್ತೆ, ಕೋಲ್ಗೇಟ್ ಇರ್ಬೋದು, ಪೆಪ್ಸೋಡೆಂಟ್ ಇರ್ಬೋದು.
ಅದ ಹೌದು.
ಇದೇನಾಗುತ್ತೆ, ನ್ಯಾಚುರಲ್ ಆಗಿ ಈ ಕೌಡಂಗ್ ಇರುತ್ತಲ್ವಾ,
ಹ್ಞೂ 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 ಅದೊಂದಷ್ಟು ಅಷ್ಟು.
ಕೌಡಂಗಿಂದನೇ ಜಸ್ಟ್ ನಾವು ರೆಡಿ ಮಾಡಿರ್ತೀವಿ ಇದನ್ನು.
ಹ್ಞೂ ಹ್ಞೂ
ಅಲೋಜದಿಂದ ನಮಗೆ ತುಂಬ ಬೆನಿಫಿಟ್ ಆಗುತ್ತೆ. ಜೊತೆಗೆ ತ್ರಿಶೂಲ್ ಪೈನ್ ಮಾಮ್ ಅಂತ, ಈ ಕೋಲ್ಡು ಜಸ್ಟ್ ಜಾಯಿಂಟ್ ಪೈನ್ಸ್ ಇದ್ರೆ ಅಪ್ಲೈ ಮಾಡೋದು ಸರ್.
ಹ್ಞೂ ಹ್ಞೂ ಇವೇನು ವರ್ಮಿ ಕಂಪೋಸ್ಟ್ ಸರ್ ಇದು?
ಎಲ್ಲ ರೀತಿಯ ಗೊಬ್ಬರಗಳು ಸರ್ ಇವು.
ಗೊಬ್ಬರಗಳು.
ಇದು ಒಂದು ಭೂ ಸುಪೋಷಣ ಅಂತ, ಇದರಲ್ಲಿ ನೀಮು ಮತ್ತು ಹೊಂಗೆ ಕೇಕ್ಸ್ ಹ್ಯಾಡ್ ಇರುತ್ತೆ.
ಹಾಂ ಹಾಂ ಹಾಂ. ಓ, ಅಂದರೆ ಹಾರ್ಟಿಕಲ್ಚರ್ ಮನೇಲಿ ಯಾರಾದರೂ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ.
ಹೌದು ಸರ್, 100%. ಆಮೇಲೆ ಇದು ವರ್ಮಿ ಕಾಂಪೋಸ್ಟು.
ಹ್ಞೂ ಹ್ಞೂ ವರ್ಮಿ ಕಂಪೋಸ್ಟ್ ಹೂಗೋಸು.
ಮತ್ತು ಗಿಡಗಳಿರೋದು ಡಿಸೀಸ್ ಇದ್ರೆ ಪೆಸ್ಟ್ ಕಂಟ್ರೋಲರ್ ಅಂತ.
ಓಹೋ.
ಇದರಲ್ಲಿ ನಮ್ಗೆ ಯಾವುದೇ ಥರ ಕೆಮಿಕಲ್ ಇರೋದು ಸರ್, ಇದರಲ್ಲಿ ನೀಮ್ ಇರುತ್ತೆ, ಆಮೇಲೆ ಬೇಲಿ ಸೊಪ್ಪು ಇರುತ್ತೆ, ಆಮೇಲೆ ಜಾಗ್ರಿ ಇರುತ್ತೆ, ಪೆಪ್ಪರ್ ಇರುತ್ತೆ, ಗೋಮೂತ್ರ ಇರುತ್ತೆ, ಎಲ್ಲ ಹಾಕಿ ಮಾಡಿರ್ತೀವಿ.
ಹ್ಞೂ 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 ಓ, ಈ ಕಿಚನ್ ಗಾರ್ಡನ್ ಯಾರಾದರೂ ಮನೆ ಹಿಂದೆ ಮೇಲೆ ಅಲ್ಲಿ ಮಾಡ್ತಾ ಇರ್ತಾರಲ್ಲ ಅವರು ಯೂಸ್.
ಮತ್ತು ಇದು ಅಗ್ರಿ ಪಂಚಗವ್ಯ ಸರ್, 100%, 100% ನಮ್ಮಲ್ಲಿ ತುಂಬ ಸೇಲ್ ಆಗುತ್ತೆ ಸರ್, ಬರ್ತಾ ಇರ್ತಾರೆ ಜನ, ತೊಗೊತಾ ಇರ್ತಾರೆ.
ಹೌದೌದು. ಹಾಂ ಹಾಂ. ಬೆಂಗಳೂರವರೆಲ್ಲ ಬಂದು ತೊಗೊಂಡು ಹೋಗ್ತಾ ಇರ್ತಾರೆ.
ಹೌದು ಸರ್. ಮತ್ತು ಇದೆಲ್ಲ ಇದೆಲ್ಲ ಅಗ್ರಿಕಲ್ಚರ್ ಬೇಸ್ ಫುಲ್ ಇದೆಲ್ಲ.
ಹ್ಞೂ, ಅಗ್ರಿಕಲ್ಚರ್ ರಿಲೇಟೆಡ್.
ಮತ್ತು ಇದು ಘನ ಜೀವಾಮೃತ ಉಂಡೆಗಳು ಮಾಡಿರ್ತೀವಿ, ಒಂದೊಂದು ಜಸ್ಟ್ ಒಂದೊಂದು ಗಿಡಕ್ಕೆ ಒಂದೊಂದು ಹಾಕ್ಬಿಟ್ಟು ನೀರು ಹಾಕ್ಬಿಡ್ತಾರೆ.
ಹಾಂ ಹಾಂ ಹಾಂ. ಇದು ಒಂದೊಂದು ಒಂದೊಂದು ಇಟ್ಟು ಇಟ್ಬಿಡೋದು. ಒಂದೊಂದು ಗಿಡಕ್ಕೆ ಒಂದೊಂದು ಉಂಡೆ ಇಟ್ಬಿಟ್ರೆ ಮುಗೀತು.
ಹಾಂ ಸರ್. ಮತ್ತು ಒಂದಷ್ಟು ವೆಜಿಟೇಬಲ್ಸ್ ಎಲ್ಲ ಏನು ಇರುತ್ತೆ ಸೀಸನ್ ವೈಸ್.
ಇಲ್ಲಿ ಇಲ್ಲಿ ಓಕೆ.
ಹಾಂ ಸರ್, ಸೀಸನ್ ವೈಸ್ ಏನೇನು ಇರುತ್ತೆ ಅದನ್ನೆಲ್ಲ ಸೇಲ್ ಮಾಡ್ತೀವಿ ಸರ್.
ಅದನ್ನು ಇಲ್ಲಿ ಸೇಲ್ ಮಾಡ್ತಿರ್ತೀರಿ ಆಲೂಗಡ್ಡೆ.
ಈ ಥರ ಸೀಸನ್ ವೈಸ್ ಇರುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಸರ್, ಚೆನ್ನಾಗಿದೆ ಸರ್ ತುಂಬ. ಮತ್ತು ಒಟ್ಟಾರೆ ಇದು ಎಷ್ಟು ಅದು ಪಿಕಲ್ಸ್ ಎಲ್ಲನೂ ಸೇಲ್ ಮಾಡ್ತಿರ್ತಾರೆ?
ಸರ್, ಪಿಕ್ಕಲ್ಸ್ ಎಲ್ಲಾನು ಸೀಸನ್ ವೈಸು.
ಸೀಸನ್ ವೈಸ್ ಯಾವ್ದು ಇರುತ್ತೋ ಅದನ್ನೆಲ್ಲ ಮಾಡಿ.
ನಮ್ಮಲ್ಲಿ ಈಗ ಬೆಟ್ಟದ ನೆಲ್ಲಿಕಾಯಿ ಸೀಸನ್ ದೀಪಾವಳಿ ಟೈಮಲ್ಲಿತ್ತು, ಅದನ್ನು ಆಮ್ಲ ಪಿಕ್ಕಲ್ ಮಾಡಿದ್ದೀವಿ.
ಹಾಂ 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 ಹ್ಞೂ ಹ್ಞೂ.
ಮತ್ತು ಸ್ಟಾರ್ ಫ್ರೂಟ್ ಸಿಗುತ್ತೆ, ಸ್ಟಾರ್ ಫ್ರೂಟ್ ಪಿಕ್ಕಲ್ ಮಾಡಿದ್ದೀವಿ.
ಓಹೋ. ಹಾಂ ಹಾಂ
ಅದಾದಮೇಲೆ ಲೆಮನ್ ನಮ್ಮಲ್ಲೇ ಪ್ಲಾಂಟೇಶನ್ ಆಗುತ್ತೆ, ಲೆಮನ್ ಪಿಕ್ಕಲ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ.
ನಮ್ಮಲ್ಲಿ ತುಂಬ ಬೇಡಿಕೆ ಅಂದರೆ ಆಮ್ಲ ಮತ್ತು ಏಳಿಕಾಯಿ ಅಂತ.
ಎಳ್ಳಿಕಾಯಿ.
ಏಳಿಕಾಯಿ ಏನಂತೀರಿ ನೀವು?
ಹಾಂ, ಎಳ್ಳೆಕಾಯಿ ಎಳ್ಳೆಕಾಯಿ.
ಎಳ್ಳಿಕಾಯಿ, ಎಳ್ಳಿಕಾಯಿ ಆದರೂ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ,
ಮತ್ತು ಗಣೇಶ ಎಲ್ಲ ಮಾಡ್ತೀವಿ ಸರ್ ನಾವು.
ಅದೇ ಅದೇ ಅರ್ಥ ಆಯ್ತು ಸರ್ ಅದು. ಹ್ಞೂ.
ಗಣೇಶ ಕೂಡ ಇದೆ.
ಓಕೆ.
ಸೀಸನ್ ವೈಸ್ ಏನು ಗಣೇಶ ಇರುತ್ತಲ್ವಾ, ಇದು ಸಂಪೂರ್ಣವಾಗಿ ಸಗಣಿಯಿಂದನೇ ಮಾಡಿದ್ದೀವಿ.
ನೀವು ಹ್ಞೂ ಹ್ಞೂ ಹ್ಞೂ. ಅದೇ ಅದೇ ಅರ್ಥ ಆಯ್ತು.
ಮತ್ತು ಇದು ಪೇಂಟ್ ಎಲ್ಲ ಬಂದು ವಾಟರ್ ಪೇಂಟ್, ಯಾವುದೇ ಥರ ಕೆಮಿಕಲ್ ಯೂಸ್ ಮಾಡಿಲ್ಲ.
ಕೆಮಿಕಲ್ಸ್ ಇಲ್ಲ. ಓಕೆ.
ಜೊತೆಲಿ ನಮಗೆ ವೆಯ್ಟ್ ಲೆಸ್ ಇರುತ್ತೆ ಗಣೇಶ, ತುಂಬ ಚೆನ್ನಾಗಿರುತ್ತೆ ಸರ್.
ವೆಯ್ಟ್ಲೆಸ್ ಅದೇ, ಹೌದು. ಹ್ಞೂ, ಮತ್ತು ಆರಾಮಾಗಿ ಇದರಲ್ಲೇ ಹಾಕಿಬಿಡ್ಬೋದು, ನೀರಲ್ಲೇ ಎಲ್ಲ ಇಟ್ಟು ಕರಗಿಸಿ ಮತ್ತು ಗಿಡಗಳಿಗೆ ಹಾಕಿಬಿಟ್ರು.
ಹಾಂ ಸರ್, ನೀರೆಲ್ಲ ಹಾಕಿದ್ರೆ ಅದು ಆಟೋಮೆಟಿಕ್ ಕರಗುತ್ತೆ.
ಹ್ಞೂ.
ಇಲ್ಲ ಅಂದರೆ ನಮ್ಮ ಮನೇಲಿ ಪಾಟ್ ಇದ್ದರೆ ನೀರಲ್ಲಿ ಹಾಕ್ಬಿಟ್ರೆ ಅದು ಆಟೋಮೆಟಿಕ್ಕು.
ಓಕೆ. ತುಂಬ ಒಟ್ಟಾರೆ ಎಷ್ಟು 200 ಏಕರ್ಸ್ ಅಲ್ಲ ಸರ್ ಇದು?
ಸರ್, 100 acre project.
100 ಏಕರ್ಸಲ್ಲಿ.
ಹೌದು sir, 100 acre project.
Okay okay, thank you sir.
ನಮಸ್ತೆ.